ಜೀವನ ಅರ್ಥಪೂರ್ಣವಾಗಬೇಕಾದ್ರೆ ಅಳಿವು ಉಳಿವನ್ನು ಅರ್ಥ ಮಾಡಿಕೊಳ್ಳಿ. ನಮ್ಮ ಜೀವನವು ಶಾಶ್ವತವಲ್ಲ. ನಾವು ಒಂದಲ್ಲ ಒಂದು ದಿನ ಹೋಗಬೇಕು. ಆದರೆ ನಾವು ಹೋಗುವ ಮೊದಲು ಏನನ್ನು ಮಾಡಿರಬೇಕು? ನಮ್ಮ ಸುತ್ತಲಿನವರಿಗೋಸ್ಕರ ಏನಾದರೂ ಉತ್ತಮವನ್ನು ಮಾಡಿ ಹೋದರೆ ನಮ್ಮ ಜೀವನ ನಿಜಕ್ಕೂ ಅರ್ಥಪೂರ್ಣ. ನಾವು ಬದುಕಿದ್ರೆ ಸಾಲದು, ಏನಾದರೂ ಒಳ್ಳೆಯದನ್ನು ಬಿಟ್ಟು ಹೋಗೋದನ್ನು ಕಲಿಬೇಕು. ಜೀವನದಲ್ಲಿ ಪ್ರೀತಿ ಬಿತ್ತಿದ್ರೆ ಅದೇ ಪೈರಾಗಿ ಬೆಳೆಯುತ್ತೆ. ನಾವು ಸೌಜನ್ಯ, ಸಹಾನುಭೂತಿ, ಪ್ರೀತಿ ಬಿತ್ತಿದಾಗ ಅದೇ ನಮ್ಮ ಹೃದಯದಲ್ಲಿ ಮರವಾಗಿ ಬೆಳೆಯುತ್ತೆ. ಕೋಪ, ಹಗೆ, ಅಸಹನೆ ಶಾಶ್ವತವಲ್ಲ, ಆದರೆ ಪ್ರೀತಿಯು ಶಾಶ್ವತವಾಗಿದೆ. ಒಬ್ಬರಿಗೆ ಪ್ರೀತಿಯಿಂದ ವರ್ತಿಸಿದ್ರೆ ಅದೇ ಅವರಿಗೆ ಮರಳಿ ಬರುವಂತಾಗುತ್ತೆ. ಅದೇ ಜೀವನದ ನಿಜವಾದ ಗುರಿ. ಜೀವನದಲ್ಲಿ ಎಲ್ಲವೂ ನಿಯಂತ್ರಣಕ್ಕೆ ಬರೋದಿಲ್ಲ. ನಾವು ಬದುಕಿನಲ್ಲಿ ಎಲ್ಲವನ್ನ ನಿಯಂತ್ರಣದಲ್ಲಿರಿಸಲು ಇಚ್ಛಿಸ್ತೇವೆ, ಆದರೆ ಜೀವನವು ಅನಿಶ್ಚಿತತೆಯಿಂದ ಕೂಡಿತ್ತು. ಬಹುಶಃ ನಾವು ಅನೇಕ ಸಂದರ್ಭಗಳನ್ನು ನಿಯಂತ್ರಿಸಲು ಪ್ರಯತ್ನಿಸುವುದಾದರೂ ಕೆಲವೊಮ್ಮೆ ಅವಘಡಗಳು ಸಂಭವಿಸಿ ನಮ್ಮೆಲ್ಲ ಪ್ರಯತ್ನಗಳನ್ನು ಹಾಳು ಮಾಡುತ್ತೆ. ಆದರೂ ನಾವು ಬದಲಾವಣೆಗಳನ್ನು ಸ್ವೀಕರಿಸಬೇಕು. ಜೀವನವು ಸದಾ ನಷ್ಟ ಅಥವಾ ಪ್ರಗತಿ ಎಂಬ ಎರಡು ದಾರಿಗಳಲ್ಲಿ ನಮ್ಮನ್ನು ಮುನ್ನಡೆಸುತ್ತೆ. ನಾವು ಕೈ ಹಿಡಿದು ಸಾಗಿದಾಗ ಮಾತ್ರ ಎದುರಾಗುವ ಸಂಕಷ್ಟಗಳನ್ನು ಹೇಗೆ ಎದುರಿಸೋದು ಎಂಬುದನ್ನು ಅರಿತು ಬದುಕನ್ನು ಸುಲಭವಾಗಿಸಿಕೊಳ್ಳಬಹುದು. ಬದಲಾವಣೆಗಳಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯ ಮತ್ತು ಧೈರ್ಯವೇ ಜ್ಞಾನ. ಅದು ನಮ್ಮನ್ನು ಉತ್ತಮ ಮಾಡಲು ಸಹಾಯ ಮಾಡುತ್ತೆ. ಶ್ರದ್ಧೆ ಮತ್ತು ಪರಿಶ್ರಮ ಎಂದಿಗೂ ವ್ಯರ್ಥವಾಗೋದಿಲ್ಲ. ನಾವು ಎಷ್ಟೇ ಕಠಿಣವಾಗಿ ಕೆಲಸ ಮಾಡಿದ್ರೂ ಶ್ರದ್ಧೆಯಿಂದ ಮಾಡಿದ ಕೆಲಸಗಳು ಸದಾ ಫಲಪ್ರದವಾಗ್ತವೆ. ಜೀವನದಲ್ಲಿ ಎಷ್ಟು ಸಂಕಷ್ಟಗಳು ಎದುರಾಗ್ತೀವಿಯೋ, ನಾವು ಮನಸ್ಸಿಟ್ಟು ಕೆಲಸ ಮಾಡಿದಾಗ ಮಾತ್ರ ಅಂತಿಮ ಫಲವು ನಮ್ಮ ಕಡೆ ಬರುತ್ತೆ. ಶ್ರದ್ಧೆ, ಪರಿಶ್ರಮ ಮತ್ತು ಇಚ್ಛಾಶಕ್ತಿಯಿಂದ ನಾವು ನಮ್ಮ ಗುರಿಯನ್ನು ಸಾಧಿಸ್ಬೋದು. ಇದು ದುಡಿಮೆ, ಸಮಯ ಮತ್ತು ಶಕ್ತಿಯ ಮಾಪಕವಲ್ಲ. ಆದರೂ ನಮ್ಮ ಮನಸ್ಸಿಟ್ಟು ಶ್ರದ್ಧೆಯೊಂದಿಗೆ ನಾವು ಮಾಡುವ ಪ್ರತಿ ಕೆಲಸವು ನಮ್ಮನ್ನು ಸಮೃದ್ಧಿಯತ್ತ ಕರೆದೊಯ್ಯುತ್ತೆ. ಧೈರ್ಯದಿಂದ, ನಿರಂತರ ಶ್ರಮದಿಂದ ನಾವು ನಿರೀಕ್ಷಿಸಿದ ಫಲವನ್ನು ಪಡೆಯಬಹುದು. ಹಣದಿಂದ ಸಂತೋಷ ಖರೀದಿಸಲು ಸಾಧ್ಯವಿಲ್ಲ. ಹಣವು ನಮಗೆ ಭೌತಿಕವಾಗಿ ಅಗತ್ಯವಿರುವ ವಸ್ತುಗಳನ್ನು ಕೊಡಬಹುದು, ಆದರೆ ನಿಜವಾದ ಸಂತೋಷವನ್ನು ಕೊಡಲು ಸಾಧ್ಯವಿಲ್ಲ. ಪ್ರೀತಿ, ಸಂತೋಷ, ಸಮಾಧಾನ ಇವುಗಳನ್ನು ಹಣದಿಂದ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ಭಾವನಾತ್ಮಕ ಸಂಬಂಧಗಳು, ನಮ್ಮೊಳಗಿನ ತೃಪ್ತಿ ಮತ್ತು ಆತ್ಮ ಸಂವೇದನೆ ಮಾತ್ರ ನಿಜವಾದ ಸಂತೋಷಕ್ಕೆ ಕಾರಣವಾಗುತ್ತೆ. ಜೀವನವು ಬಾಹ್ಯ ವಸ್ತುಗಳಲ್ಲಿ ಅಲ್ಲ, ಆದರೆ ನಮ್ಮ ಮನಸ್ಸಿನ ಸ್ಥಿತಿಯಲ್ಲಿದೆ. ಇತರರಿಗೆ ಸಹಾಯ ಮಾಡೋದ್ರಿಂದ ದೊರಕುವ ಸಂತೋಷವೇ ನಿಜವಾದ ಆನಂದವಾಗಿದೆ. ಹಣದಿಂದ ಖರೀದಿಸಿದ ಸಂತೋಷ ಕ್ಷಣಿಕವಾಗಿರುತ್ತೆ, ಆದರೆ ಇತರರೊಂದಿಗೆ ಹಂಚಿದ ಪ್ರೀತಿ ಸದಾಕಾಲ ಜೊತೆಗಿರುತ್ತೆ.